ಕನ್ನಡ ಸಿನಿಮಾಗಳು ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಯಾವ್ದು ನೋಡಿದ್ರಿ ಇತ್ತೀಚೆಗೆ?
ಇತ್ತೀಚೆಗೆ ಯಾವುದು ಸರ್ ಅದು?
shivaraj Kumar ಅವ್ರದ್ದು ಮೊನ್ನೆ ರಿಲೀಸ್ ಆಯ್ತಲ್ಲ,
ಹಾಂ, ಇವ್ದು ಶಿವಣ್ಣ ಅವ್ರದ್ದು ನೋಡಿದೆ ಸರ್.
ಬೇರೆ ತೀರಡಗಲ್ಲ.
ಬೇರೆ ಚೆನ್ನಾಗಿದೆ ಸರ್, ಚೆನ್ನಾಗಿದೆ
ಚೆನ್ನಾಗಿದೆ ಫಿಲಮ್.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಾವು ನೋಡಿಲ್ಲ, ನೋಡ್ಬೇಕು.
ಹಾಂ, ಕನ್ನಡ ಫಿಲಮ್ ನೋಡ್ತೀವಿ. ಆಮೇಲೆ ನಾವು rajkumar ಫ್ಯಾನು. rajkumar ಯಾವ ಫಿಲಮು ಬಿಟ್ಟಿಲ್ಲ, ಎಲ್ಲ ಫಿಲಮು ನೋಡಿದ್ವಿ.
ಎಲ್ಲ ಫಿಲಮ್ ನೋಡಿದ್ರಿ. ಬೆಂಗಳೂರಲ್ಲೇ ಇದ್ರಾ ಆ ಕಾಲದಿಂದ? ನಾನು
ಇಲ್ಲೇ ಹುಟ್ಟಿದ್ದು ಸರ್, ಇಲ್ಲೇ KC general ಹುಟ್ಟಿದ್ದು ನಾವು,
ಇಲ್ಲೇ ಚಿಕ್ಕ
ಹಾಂ
ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು,
ವಯಸ್ಸಿಂದ ಇವರು ನಾವೆಲ್ಲ rajkumar ಅಭಿಮಾನಿಗಳು
ಅಭಿಮಾನಿಗಳು.
ಹಾಂ
ಅವಾಗಿಂದ,
ಹೌದು.
ಹಾಂ ಹಾಂ
ಹ್ಞೂ,
ಚಿಕ್ಕ ವಯಸ್ಸಿಂದ.
ಹಾಂ. ಈಗ rajkumar ಅವ್ರ ಅಭಿಮಾನಿ ಅಂದ್ರೆ ಈಗ ನೀವು ಮರೆಯೋಕ್ಕಾಗದೇ ಇರೋಂಥದ್ದು ಯಾವ್ದಾದ್ರು ಒಂದು ಘಟನೆ ನೀವು ನೋಡೋ, ಈಗ ಥಿಯೇಟ್ರಿಗೆ ಹೋದಾಗ ಗಲಾಟೆಗಳಿರ್ಬೋದು, ಆ ಫ್ಯಾನ್ ಫಾಲೋಯಿಂಗ್ ಕ್ರೇಜ್ ಇರ್ಬೋದು, ಆ ಥರದ್ದು ಏನಾದ್ರು ನೆನಪಿದೆಯಾ ನಿಮಗೆ?
ನಮಗೆ ಹಾಂ ಹ್ಞೂ ಹ್ಞೂ ಸರ್, ಅಲ್ಲೆಲ್ಲ ಏನು ಸರ್ rajkumar ಪಿಕ್ಚರ್ ನಮ್ಮ ಇದ್ರಲ್ಲಿ ಎರಡು
ಅವಾಗ ಸಂಜೆ ಟಾಕೀಸಲ್ಲಿ ಇಬ್ಬರು ಸತ್ತೋದ್ರು ಟಿಕೆಟ್ ತಗೊಂಡೋಗಿ.
ಯಾವ ಸಂಜೆ ಥಿಯೇಟ್ರ್?
ಯಾವುದು ತಾಯಿಗೆ ತಕ್ಕ ಮಗ.
ಹಾಂ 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 ಹಾಂ.
ಅವಾಗ ಅದೆಲ್ಲ ಒಂದು ಘಟನೆ.
ಏನಕ್ಕೆ?
ಕ್ಯೂವಲ್ಲಿ ಟಿಕೆಟ್ಗೆ ಅವಾಗ
ಟಿಕೆಟ್ಗೆ ಟಿಕೆಟ್ಗೆ ಟಿಕೆಟ್ಗೆ
ಹಾಂ ಹಾಂ, ಅವಾಗ.
ಟಿಕೆಟ್ಗೆ ಆ ಥರ ಇತ್ತು ಸೀಸನ್. ಇವಾಗ ಆ ಥರ ಏನಿಲ್ಲ, ಸಿನಿಮಾಗಳು ಅವಾಗಿನ ಥರ ಇಲ್ಲ ಇವಾಗ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಆನ್ಲೈನ್ ಎಲ್ಲ ಟಿಕೆಟ್ ಬುಕ್ ಆಗವಲ್ಲ, ಹಂಗಾಗಿ
ಈಗ ನೀವು ನೋಡಿದ ಕ್ರೇಜ್ ಯಾವ್ದು? ನೀವು ಆ ಥರ ನುಗ್ಗಿ ಟಿಕೆಟ್ ತಗೊಂಡಿದ್ದು ನೋಡಿದ್ದು?
ಓ ಸುಮಾರಿದೆ ಸರ್.
ಇದು ಸಮಯದ
ಹಾಂ.
ಗೊಂಬೆ ಒಂದು ವಾರವರೆಗೂ ನೋಡೋಕ್ಕಾಗಲಿಲ್ಲ ನಾವು.
ಹ್ಞೂ
ಆಮೇಲೆ ನೋಡಿದ್ವಿ ಎರಡನೇ ವಾರದಲ್ಲಿ.
ಹ್ಞೂ ಹ್ಞೂ
ಸರ್ ನಾವು ಕನ್ನಡ ಪಿಕ್ಚರ್ ಎಲ್ಲವೂ ನೋಡ್ತೀವಿ.
ಭಕ್ತ ಪ್ರಹ್ಲಾದ, ಭಕ್ತ ಇದು ಭಕ್ತ ಪ್ರಹ್ಲಾದ,
ಕನ್ನಡ ಪಿಕ್ಚರ್
ಭಕ್ತ ಪ್ರಹ್ಲಾದ ಇವೆಲ್ಲ ತುಂಬ,
ಹಾಂ,
ಎಲ್ಲ ನೋಡಿ,
ಶಂಕರ್ ಗುರು, ಆಪರೇಷನ್ ಡೈಮಂಡ್ ರಾಕೆಟು ಇವೆಲ್ಲ
ಆಮೇಲೆ ಇದು ಚಲಿಸುವ ಮೋಡಗಳು.
ಹ್ಞೂ
ಏನು ಸರ್ ಅದು, ಎಂಥ ಇದು ಸರ್ ಅದು, ಏನು ಕಾಸು ಸುರಿಯೋರು, ಏನದ ಸ್ಕ್ರೀನ್ ಮೇಲೆ
ಹ್ಞೂ ಹ್ಞೂ.
ನಾವು ಕನ್ನಡ ಸಿನಿಮಾ ನೋಡಿರತಕ್ಕಂಥ ಎಲ್ಲ ಸಿನಿಮಾ ನೋಡಿಬಿಟ್ಟಿವಿ.
ಚಿಲ್ಲರೆ ಕಾಸುಗಳು ನಮ್ಮ. ಇವಾಗ ಯಾರು ಸರ್ ಹಂಗೆಲ್ಲ ಸುರಿತಾರೆ?
ಚಿಲ್ಲರೆ ಕಾಸು ಹಾಕೋರ ಥಿಯೇಟ್ರ್?
ಆಯ್ಕೊಳ್ತಿದ್ವು ಸರ್ ನಾವು.
ಹಾಂ ಹಾಂ.
ಹಾಂ, ನಾವು ಹಾಕ್ತಿದ್ದೋ, ನಾವು ಅದಕ್ಕೋಸ್ಕರ ಚಿಲ್ಲರೆ ಸೇರ್ಸಿಟ್ಕೊಳ್ತಿದ್ದೋ.
ಚಿಲ್ಲರೆನೂ ಹಾಕೋರು, ಇಲ್ಲಾಂದ್ರೆ ಇದು ಕಬ್ಬಿಣದ ಪೀಸ್ ಅದು ಬೇಕು ಅಂತ ಹಾಕೋರು.
ಹಾಂ, ಇಲ್ಲ, ಚಿಲ್ಲರೆ ಕಾಸುಗಳೇ ನಾವು ಸೇರ್ಸಿಟ್ಕೊಳ್ತಿದ್ದೋ. ಅದಕ್ಕೆ ಅಂತಲೇ ಉಂಡಿನಲ್ಲಿ ಸೇರ್ಸಿಟ್ಕೊಳ್ತಿದ್ದೋ. ಅದನ್ನೆಲ್ಲ ತೊಗೊಂಡೋಗಿ ಅಣ್ಣವ್ರು ಬಂದು ಸ್ಕ್ರೀನಲ್ಲಿ ಬಂದ ತಕ್ಷಣ ತೆಗೆದು ಸ್ಕ್ರೀನಲ್ಲಿ ಎಸಿತಿದ್ದೋ.
ಹ್ಞೂ
ಆಮೇಲೆ ತೆಂಗಿನಕಾಯಿ ಹೊಡಿತಿದ್ದೋ, ಕರ್ಪೂರ ಅಂಟಿಸ್ತಿದ್ದೋ, ಹಾಲು ಉಯ್ತಿದ್ದೋ.
ಡ್ಯಾನ್ಸ್ ಮಾಡೋದು
ಹ್ಞೂ.
ಹಾಂ, ಅವ್ರ ಅದು ಸ್ಟಾರ್
ಸ್ಟಾರ್ ಎಲ್ಲ ಕಟ್ತಿದ್ರಾ?
ಸ್ಟಾರ್ ಎಲ್ಲ ಮಾಡ್ತಿದ್ವಿ ಅವಾಗ.
ಕಟ್ತಿದ್ದೋ, ಸ್ಟಾರ್ ರೆಡಿ ಮಾಡ್ತಿದ್ದೋ. ನಾವೆಲ್ಲ ಸ್ಕೂಲ್ಗೆ ಹೋಗ್ತಿದ್ದೋ,
ನಮ್ಮೂರಲ್ಲಿ ನಾವು ಸ್ಟಾರ್ ಮಾಡ್ತಿದ್ವಿ.
ಹಾಂ
ಕಾಸು ಕೊಡೋರು, ಅದನ್ನೆಲ್ಲ ಕೂಡಿಟ್ಟು ಸ್ಟಾರ್ಗಳು ಮಾಡ್ತಿದ್ದೋ, ಸ್ಟಾರ್ನ ಎತ್ಕೊಂಡು ಹೋಗ್ತಿದ್ದೋ.
ಹಾಂ ಹಾಂ ಹಾಂ.
ಅದಕ್ಕೊಂದು ಗಾಡಿ ಗಿಡಿ ಮಾಡಿ ನಮ್ಮ ಟಮಟೆ ಗಿಮ್ಟೆ ಎಲ್ಲ ಹೊಡ್ಕೊಂಡು.
ನೀವು ನೋಡಿದ್ರಾ rajkumar ಅವ್ರನ್ನ ಯಾವತ್ತಾದ್ರು ಭೇಟಿ ಆಗಿದ್ರಾ?
ಸರ್, ಒಂದ್ಸಲ ಇದು
ಹಾವಿನಾಡೆ ಶೂಟಿಂಗಲ್ಲಿ ನಾವು ಹಾವಿನಾಡೆ ಶೂಟಿಂಗ್ ಪ್ಯಾಲೇಸ್ ಗುಟ್ಟಹಳ್ಳಿ.
ಕಾನಿಷ್ಕಾನಲ್ಲಿ ಒಂದ್ಸಲ ಇದು ಡೈರೆಕ್ಟ್ರು ಅಸೋಸಿಯೇಷನ್ ಮೀಟಿಂಗ್ ಇತ್ತು ಸರ್.
ಹಾಂ ಹಾಂ.
ಅವಾಗ ಅಣ್ಣವ್ರನ್ನ ಕಣ್ಣಾರೆ ನೋಡಿದ್ದು ಸರ್.
ಹ್ಞೂ.
ಅವಾಗ ಹಂಗೆ ತಬ್ಕೊಂಬಿಟ್ಟೆ ಅವ್ರನ್ನ ನೋಡಿ.
ಯಾಕೆ ಅವಾಗ ಒಂದ್ಸಲ ಇಲ್ಲೊಂದ್ಸಲ ಇದು ಬಂದಿದ್ರಲ್ಲ.
ಏನಂದ್ರು ಅಣ್ಣವರು?
ಏನಂದಿಲ್ಲ.
ಹಾಂ
ಹಾಂ, ಏನು ನಿಮ್ಮ ಹೆಸರು ಅಂದರು. ಸಾರ್ ಮೂರ್ತಿ ಅಣ್ಣ, ಅಣ್ಣ ನಿಮ್ಮನ್ನು ಕಂಡ್ರೆ ಪ್ರಾಣ ಅಣ್ಣ ಅಂದೆ.
ಹಾಂ
ಬನ್ನಿ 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 ಮನೆಗೆ ಬನ್ನಿ ಒಂದ್ಸಲ ಅಂದರು.
ಹಾಂ ಹಾಂ.
ಆಯ್ತಣ್ಣ ಅಂತ ಕಾಲಿಗೆ ಬಿದ್ದು ಅವ್ರು ತಬ್ಕೊಂಬಿಟ್ಟೆ, ಹಂಗೆ ತಬ್ಕೊಂಬಿಟ್ಟೆ. ಒಂಥರ ಏನೋ ಒಂಥರ ವೈಬ್ರೇಷನ್ ಆಗೋಯ್ತು ಸರ್ ಅವ್ರು ನಿಂತ್ಕೊಂಡಿದ್ದ ತಕ್ಷಣ.
ಹ್ಞೂ. ಇನ್ನು ನಾವು ಚಿಕ್ಕವರು, ಬಟ್ ಅದು ಈ ಗೋಕಾಕ್ ಚಳುವಳಿ ಬಗ್ಗೆ ಎಲ್ಲ ಕೇಳಿದೀವಿ.
ಕೈ ಬಿಟ್ಟು.
ಅವಾಗ ತುಂಬಾ ಒಂದು ದೊಡ್ಡ ಕ್ರಾಂತಿನೇ ಮಾಡಿದ್ದು
ಹ್ಞೂ ಹ್ಞೂ
ಆಯ್ತು
ಅಂತ ಹೇಳಿ.
ಹೌದು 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 ಹೌದು.
ಆಯ್ತು, ಅದೆಲ್ಲ ಆಯ್ತು.
ನಿಮಗೆ ಏನಾದ್ರು ನೆನಪಿದೆಯಾ ಅದು ಅವಾಗ ಹೆಂಗ್ ನಡೀತು ಏನು ಅಂತ ಏನಾದ್ರು?
ಅದು ನಾವು ಸಣ್ಣ ಹುಡುಗರು ಸರ್ ಅವಾಗ.
ಹ್ಮ್
ಅವಾಗ ನನಗೇನೊಂದು
ಅವಾಗೆಲ್ಲ ನಮಗೆಲ್ಲ ಒಂದು 18 19 ವಯಸ್ಸುಗಳು.
4ನೇ ಕ್ಲಾಸು 5ನೇ ಕ್ಲಾಸು
ಹ್ಮ್
ಅದು ನೋಡೋಕ್ಕೆ
ಬಟ್ ಪೇಪರೆಲ್ಲ ಕನ್ನಡಪ್ರಭ ಪೇಪರ್ ತೆಗೆದು ನೋಡ್ತಿದ್ದು ಅಣ್ಣವ್ರಿಗೋಸ್ಕರನೇ. ಅವರು ಈ ಅಶೋಕ್
ಅವಾಗೆ ಒಂದು ಚಂದ ಇತ್ತು.
ಹ್ಮ್
ಅವ್ರ ಜೊತೆ ಕುತ್ಕೊಂಡು ಗಾಡಿನಲ್ಲಿ ಲಾರಿನಲ್ಲಿ ಮೀಟಿಂಗ್ ಆಗಲಿ, ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ ಮೀಟಿಂಗ್ ಅಂತವ್ರು. ನಮ್ಗೆಲ್ಲ ಹೋಗಕ್ ಆಗ್ತಿರ್ಲಿಲ್ಲ, ಬಸ್ ಹಿಡ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಅಲ್ಲಿ ವಿಧಾನಸೌಧ ಹತ್ರ ಹೋಗೋರೆ, ಅಲ್ಲಿ ಹೋಗೋರೆ, ಇಲ್ಲಿ ಹೋಗೋರೆ, ಅಲ್ಲಿರೋರೆ ಇಲ್ಲಿರೋರೆ ಅಂತಿದ್ರು. ನಾವೆಲ್ಲ ಹೋಗ್ತಿದ್ವು.
ಇನ್ನ ಅಣ್ಣವ್ರು ಕಿಡ್ನಾಪ್ ಆದಾಗ ಇಲ್ಲಿ ಅದು ಹೆಂಗಿತ್ತು ವಾತಾವರಣ ಅಲ್ಲಿ?
ಹೌದಂತೂ ಅದು ವಾತಾವರಣ ಅಂತೂ ಭಯಂಕರ ಆಗಿತ್ತು ಸರ್, ರೆಕಾರ್ಡ್ ಬ್ರೇಕ್ ಆಗೋಗಿತ್ತು.
ಹ್ಮ್.
ದುಃಖ ಜಾಸ್ತಿ ಎಲ್ಲರಿಗೂ, ಎಲ್ಲರ ಮನೆಯಲ್ಲೇ ಏನೋ ಸತಿ ಆ ಥರ ಆಗಿದೆಯೇನೋ ಅಂದ್ಕೊಂಡು ಅಷ್ಟು ನೋವಾಗ್ಬಿಟ್ಟಿತ್ತು ಎಲ್ಲರ ಮನೇಲಿ. ನಮ್ಮ ಮನೆಯಲ್ಲೇ ಎಲ್ಲ ಕ್ಲೋಸ್ ಮಾಡಿದ್ದು ಸರ್, ಸುಮಾರು ಜನ ಕ್ಲೋಸ್ ಮಾಡಿದ್ದು.
ನೀವೆಲ್ಲ ಅಂಗಡಿ ಎಲ್ಲ ಕ್ಲೋಸ್ ಮಾಡಿದ್ರ ಅವಾಗ? ಎಷ್ಟು ದಿನ ಕ್ಲೋಸ್ ಮಾಡಿದ್ರು? ಹ್ಮ್
ಆಮೇಲೆ ನಾನು ದಿನಾ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ದೇವಸ್ಥಾನಕ್ಕೆ ಹೋಗಿ ಅಣ್ಣವ್ರ ಹೆಸರು ಅರ್ಚನೆ ಮಾಡಿಸ್ತಾ ಇದ್ದೆ, ಪ್ರಸಾದ ತೊಗೊಂಡು ಅವ್ರ ಮನೆ ಹತ್ರ ಹೋಗ್ತಿದ್ದೆ.
ಹ್ಮ್ ಹ್ಮ್
ಅಮ್ಮವ್ರು ಒಂದ್ಸಲ ಸಿಕ್ಕಿರು, ಅಮ್ಮ ತಗೊಳ್ಳಿ ಪ್ರಸಾದ, ಅಣ್ಣಾರು ಕೊಡಿ, ಅಣ್ಣಾರು ಕಳಿಸಿ ಇದನ್ನ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಈಸ್ಕೊಂಡ್ರು ಅಮ್ಮ, ಈಸ್ಕೊಂಡ್ರು. ಆಯ್ತಪ್ಪ ಎಲ್ಲಿರೋದು ನೀನು ಏನು ಅಂದ್ರು. ಎಲ್ಲ ಹೇಳ್ದೆ ನಾನು, ಹಿಂಗೆ ಮಹಾಲಕ್ಷ್ಮಿ ಲೇಔಟಲ್ಲಿ ಇರೋದಮ್ಮ ನಾವು ಅಂತ. ಅವಾಗ ಈಸ್ಕೊಂಡ್ರು. ಆಯ್ತಪ್ಪ ಅವರು ಯಾರಾದರೂ ಹೋದ್ರೆ ಕಳಿಸ್ತೀನಪ್ಪ ಅಂದರು. ಕುಂಕುಮ ಹೂವು ಎಲ್ಲ ತೊಗೊಂಡೋಗಿ ಕೊಟ್ಟು ಅವಾಗ ಹೇಳಿದ್ರು, ನೀವು ನಿಮ್ಮೆಲ್ಲ ಆಶೀರ್ವಾದ ಏನೂ ಆಗಲ್ಲ ಅಣ್ಣ, ದೈವ ಎಲ್ಲಗೆ ಪೂಜೆ ಮಾಡ್ತಾ ಇರೋದು ಎಲ್ಲ ತುಂಬ ಕಳು ಬಂದ್ಬಿಡ್ತಾರೆ ಅವಾಗೆಲ್ಲ ಕಣ್ಣಲ್ಲಿ.
ಹ್ಮ್ ಹ್ಮ್
ಆಮೇಲೆ ಆ ತಟ ಅವ್ರನ್ನ ನೋಡಿದಾಗ ಟಿವಿನಲ್ಲಿ ನೋಡಿದಾಗಂತೂ ಕಣ್ಣಲ್ಲಿ ನೀರು ಬಂದ್ಬಿಡೋದು. ಅವ್ರು ಅತ್ತ ಅಲ್ಯೂಮಿನಿಯಂ ತಟ್ಟೆನೆಲ್ಲ ಬಿಸ್ಕೆಟ್ ಹಾಕೊಳ್ಳೋದು, ಬಿಸ್ಕೆಟ್ ತಿನ್ನೋದು, ಅದೆಲ್ಲ ನೋಡಿ ಭಾಳ ಸಂಕಟ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್.
ಎಂಥ ಮೇರು ನಟ, ಎಂಥ ತುದಿನಲ್ಲಿದ್ದಾರೆ ಅವ್ರು ಹೋಗಿ ಅಲ್ಲಿ ಒಂಥರ ಅವನಿಗೆ ಇದಾಗಿ ಅಡಿಯಾಳಾಗ್ಬಿಟ್ಟು ಅವನಿಗೆ ಕುತ್ಕೊಂಡು ಭಯ ಪಟ್ಕೊಂಡು ಕುತ್ಕೊಂಡಿದ್ರಲ್ಲ ಅಂತ ನಮಗೆ ತುಂಬ ದುಃಖ ಆಗೋದು.
ಅಡಿ ಹಾಳಾಗಿ. ಹ್ಮ್ ಹ್ಮ್ ಹ್ಮ್.
ಇವಾಗ ಯಾವಾಗಾರು ಒಂದ್ಸಲ ಅವರು ಅವ್ರ ಮಗಳು ಈ ಕಡೆ ಬರ್ತಾರೆ ಸರ್, ಬಂದರೆ ಮಾತಾಡ್ಸ್ಕೊಂಡು ಹೋಗ್ತಾರೆ.
ಹೌದಾ?
ಬಂದ್ರೆ ಅವ್ರ ಅಳಿಯನು ಬರ್ತಾರೆ,
lakshmi ಅವ್ರು ಬರ್ತಾರೆ,
ಹಾಂ ಹಾಂ.
ಇವ್ರ ಹತ್ರ ಓದೋ ಅಂತ ಹೇಳೋರು.
ಇಲ್ಲಿ ಮಲ್ಲೇಶ್ವರಮಾಗ ಬರ್ತಾರ?
ಹೌದು ಸರ್, ನಮಗೆ ಭಾಳ ಕ್ಲೋಸ್ ಆಗಿದ್ದಾರೆ,
ಆ ಗೋವಿಂದಣ್ಣ ಬರ್ತಾರೆ, ಇಲ್ಲಿ ಬರ್ತಾರೆ ನಮ್ಮ ಹತ್ರ ಕ್ಲೋಸ್.
ಹಾಂ
ನಮಗೆ ಗೋವಿಂದಣ್ಣವ್ರು ಭಾಳ ಕ್ಲೋಸ್ ಆಗಿದ್ದಾರೆ.
ಗೋವಿಂದಣ್ಣ ಬರ್ತಾರೆ,
ಹಾಂ.
ಅವ್ರು ಯಾವುದೇ ಫಂಕ್ಷನ್ಗೂ ನಮ್ಮನ್ನು ಕರೀತಾರೆ.
ಊರಿಗೆ ಬರ್ತಾರೆ, ಇವತ್ತು ಬರ್ತಾರೆ.
ಹ್ಮ್
ಇಲ್ಲಿ ಬರ್ತಾರೆ, ಇಲ್ಲಿ ಬಂದು ಇಲ್ಲಿ ಕುತ್ಕೊಳ್ತಾರೆ. ಅವರು ಲಕ್ಷ್ಮಕ್ಕನ ಬಂದು ಇಲ್ಲಿ ಕುತ್ಕೊಳ್ತಾರೆ.
ಹ್ಮ್
ಹಾಲು ತರಿಸ್ತೀನಿ ಆಶಾನಲ್ಲಿ. ಮೊನ್ನೆ ಅವ್ರ ಬರ್ತಡೇ ಆಯಿತು, ಅವ್ರಿಗೆ ಸ್ವೀಟ್ ಕಳಿಸ್ದೆ.
ಹ್ಮ್ ಹ್ಮ್
ಇವತ್ತು ಮತ್ತು ಸಾಯಂಕಾಲ ಇವತ್ತು ಬರ್ತಾರೆ ಅವರು, ಅವ್ರಿಗೆ ಸ್ವೀಟ್ ಕಳಿಸ್ತಾ ಇದ್ದೀನಿ.
ಹ್ಮ್ ಹ್ಮ್. ಓಕೆ.
ಹಾಂ, lakshmi ಅವರಂತೂ ಸೇಮ್ ಅಣ್ಣನೇ ಸರ್.
ಸೊ ನೀವು ಅವಾಗ್ಲಿಂದನೂ. ಹ್ಮ್.
ಅಣ್ಣವ್ರ ಹತ್ರ ಏನು ಗುಣ ಇದೆಯೋ
ಹಾಂ.
ಆ ಎಮ್ಮವ್ರಿಗೆ ಲಕ್ಷ್ಮಕ್ಕವ್ರಿಗೆ ಅದೇ ಇದೆ, ಅದಿದೆ ಲಕ್ಷ್ಮಕ್ಕವ್ರಿಗೂ ಇದೆ.
ಆ lakshmi ಅಕ್ಕ ಅವ್ರಿಗೆ ಅದಿದೆ ಸರ್, ಖಂಡಿತ. ಅವ್ರ ಮನೇಲಿ ಯಾರಿಗೂ ಇಲ್ಲ, lakshmi ಅಕ್ಕ ಅವ್ರಿಗೆ ಆ ಗುಣ ಖಂಡಿತ.
ಹ್ಮ್
ಅಣ್ಣವ್ರನ್ನ ನಾವು ಅವ್ರನ್ನ ಅವ್ರು ನೋಡ್ತಾ ಇದ್ರೆ, ಅವ್ರ ಮನೆಗೆ ಹೋದ್ರೆ ಅವ್ರ ಅಣ್ಣನ ನೋಡ್ದಂಗೆ ಆಗುತ್ತೆ ನನಗೆ.
ಹ್ಮ್
ನಾನು ನಮ್ಮ ಮೊನ್ನೆ ನಮ್ಮ ವೈಫ್ ಹೋಗಿದ್ದೆ ಅವ್ರ ಮನೆಗೆ, ಅವರು ಆಕೆ ತಟ್ಟೆಲ್ಲ ಟಿಫನ್ ಕೊಟ್ಟರು.
ಹ್ಮ್ ಹ್ಮ್
ನಮ್ಮ ಎದುರುಗಡೆ ಕುತ್ಕೊಂಡಿದ್ರು. ನೋಡ್ತಾ ಇದ್ರೆ ಅಣ್ಣನ್ನ ನೋಡ್ದಂಗೆ ಅಣ್ಣವ್ರು ನೋಡ್ದಂಗೆ ಆಗುತ್ತೆ. ಆ ನಗು, ಆ ಸೌಮ್ಯತೆ, ಇದು, ಆ ಮಾತು ಎಲ್ಲ ಅದೇ ಥರ ಸರ್. ಇಲ್ಲಿ ಬಂದು ಕೂತ್ಕೊಳ್ತಾರೆ, ನಮ್ಮ ಅದೃಷ್ಟ ಸರ್.
ಇಲ್ಲೇ ಬಂದು ಕುತ್ಕೊಂತಾರೆ.
ಬರ್ತಾರೆ, ಇಲ್ಲಿ ಕೂತ್ಕೊಳ್ತಾರೆ ಸರ್, ಬರ್ತಾರೆ, ಇಲ್ಲಿ ಬಂದು ಕೂತ್ಕೊಳ್ತಾರೆ.
ಹಾಂ ಹಾಂ ಹಾಂ.
ಹಾಂ, ಮೊನ್ನೆ, ಹಾಂ ಹೌದು, ಮೊನ್ನೆ ನೋಡಿ, ಮೊನ್ನೆ ಇದಕ್ಕೆ ಹೋಗಿದ್ದು, ಘಾಟಿಗೆ ಕರ್ಕೊಂಡು ಹೋಗಿದ್ರು ನಮ್ಮನ್ನ.
ರೆಗ್ಯುಲರ್ ಆಗಿ ಇಲ್ಲಿ ಬಂದು ಕುತ್ಕೊಂಡು ಮಾತಾಡ. ಹಾಂ.
ನಾನು ನಮ್ಮ ಮಿಸ್ಸಸ್ ಬರ್ತಡೇ ಫೋನ್ ಮಾಡಿ ಕರೆದ್ರು.
ಕರೆದು ಕರ್ಕೊಂಡೋದ್ರು. ಕರ್ಕೊಂಡೋಗಿ ಯಾರು ಸರ್ ಆ ದೊಡ್ಡ ಮನ್ಸು ಬರುತ್ತೆ, ಯಾರಿಗೂ ಬರಲ್ಲ. ನಮ್ಮ ಮಿಸ್ಸಸ್ಗೆ ಒಂದು 15,000 ರೂಪಾಯಿ ಇರ್ಬೋದು ಸರ್ ಸ್ಯಾರಿ, ಒಂದು ಸ್ಯಾರಿ, ಅವ್ರಿಗೊಂದು ಬ್ಲೌಸು.
ಮನೆ ಗೃಹ ಪ್ರವೇಶಕ್ಕೆ.
ಇಲ್ಲ, ಮೊನ್ನೆ ಘಾಟಿಗೆ ಹೋಗಿದ್ದಲ್ಲ ಅವಾಗ, ಮೊನ್ನೆ ಘಾಟಿಗೆ ಹೋಗಿದ್ದು, ಹೇಳಿಲ್ಲ ಯಾರಿಗೂ. ನೀವು ಅವ್ರು ಕಾರಲ್ಲಿ ಕರ್ಕೊಂಡೋದ್ರು, ಕರ್ಕೊಂಬಂದರು.
ಹ್ಞೂ.
ನಾನು ಲಕ್ಷ್ಮಕ್ಕರು, ಗೋವಿಂದಣ್ಣವರು, ನಾವು ಎಲ್ಲ ಹೋಗಿದ್ದೆವು ಸರ್.
ಇವರು ಲಕ್ಷ್ಮಕ್ಕ ಅವ್ರ ಕಾರಲ್ಲೇ? ಹಾಂ.
ಅದು ಎಲ್ರಿಗೂ ಬರಲ್ಲ ಸರ್.
ಹ್ಞೂ
ಅದು ಆ ಒಂದು ಆತ್ಮೀಯತೆ, ಆ ಒಂದು ಬಾಂಧವ್ಯ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ.
ಫೋಟೋ ಎಲ್ಲರಿಗೂ ತೋರಿಸಿ ಒಂದ್ಸಲ.
ಓಕೆ ಓಕೆ
ತಿರುಗಿಸಿ ಈ ಕಡೆ.
ಇದೆ ಇನ್ನೊಂದಿದೆ.
ಅಲ್ಲ, ಹಂಗೆ ಇರಲಿ, ಒಂದು ಫೋಟೋ ತೋರಿಸಿ, ಒಬ್ಬೊಬ್ಬರಿಗೆ ತೋರಿಸಿ ಫೋಟೋ.
ಓಕೆ ಓಕೆ.
ಮೊನ್ನೆ ಲಾಸ್ಟ್ ಮಂತು ನನ್ನ ಮಿಸ್ಸಸ್ ಬರ್ತಡೇ ಇತ್ತು.
ಹಾಂ ಹಾಂ.
ಫೋನ್ ಮಾಡಿದ್ರು ಇಮಿಡಿಯೇಟ್.
ಹ್ಞೂ.
ನಾವು ಹೊರಟು ಮೂರ್ತಿ ಘಾಟಿಗೆ ಹೋಗ್ತಾ ಇದ್ವಿ ಬಾಬಾ.
ಹಾಂ.
ಆಯ್ತಕ್ಕ ಬರ್ತೀವಿ ಅಂತ ಹೋದೋ.
ಹ್ಞೂ.
ಅಲ್ಲಿ ಅಲ್ಲಿ ಅವ್ರದ್ದು ಒಂದು ಅಮ್ಮ ನೋಡಿ ಮಾಡಿರೋದು, ಅಲ್ಲಿ ಅಮ್ಮ ಪಾರ್ವತಮ್ಮ ಅವ್ರು ಅಲ್ಲಿ ಮಾಡಿರೋದು ಒಂದು 40 ವರ್ಷ ಆಯ್ತಂತೆ. ಅಲ್ಲೊಂದು ಇದನ್ನ ನಾಗರಾವ್ದು ಇದ್ರದ್ದು ಸೃಷ್ಟಿ ಮಾಡ್ಸಿದ್ರು, ಅಪ್ಪಾಜಿ ಇದ್ದಾಗಲೇ ಮಾಡಿಸಿದಂತೆ.
ಓಕೆ.
ತೋರಿಸಿ,
ಅದನ್ನ ಪ್ರತಿ ವರ್ಷನೂ ಹೋಗಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಆ ಪೂಜೆನ ನಮ್ಮನ್ನು ಕರ್ಕೊಂಡೋದ್ರು.
ಹಾಂ ಹಾಂ ಹಾಂ.
ನಮ್ಮನ್ನು ಕರ್ಕೊಂಡೋಗಿ ಅದಕ್ಕೆ ನಾವು ಪೂಜೆ ಮಾಡ್ದೋ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರಿ, ಮಧ್ಯಾಹ್ನ ಅವ್ರ ಮನೇಲೆ ಊಟ.
ಹ್ಞೂ
ನಮ್ಮ ಮಿಸ್ಸಸ್ಸಿಗೆ ಬರ್ತಡೇಗೆ ವಿಶ್ ಮಾಡಿ.
ಹ್ಞೂ.
ಮೊನ್ನೆ ಇವತ್ತು ಇರಲಿಲ್ಲ, ಧರ್ಮಸ್ಥಳಕ್ಕೆ ಹೋಗಿದ್ದಾರೆ ನಿನ್ನೆ.
ಓಕೆ.
ಹಾಂ, ಇವತ್ತು ಕುಕ್ಕೆಗೆ ಹೋಗಿ ಬಿಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಗೋವಿಂದರಾಜ್ ಬಂದ್ರ
ಹಾಂ
ಓಕೆ.
ಇನ್ನೂ ಬಂದಿಲ್ಲ, ಬರ್ತಾರೆ.
ತೆಗೀರದು.
ಗೋವಿಂದಣ್ಣವ್ರು ಬರ್ತಾರೆ ಈಗ ವಾರ ವಾರ, ಪ್ರತಿ ಗುರುವಾರ ಇಲ್ಲಿ ಬರ್ತಾರೆ.
ಇವತ್ತು ಬರ್ತಾರಾ?
ಹೂವು ತಗೊಳ್ಳಿ, ಇವರೇ ಹೂವು ಕೊಡೋದು.
ಹಾಂ, ಬರ್ತಾರೆ ಸರ್, ಇಲ್ಲಿ ಬರ್ತಾರೆ ನೋಡಿ, ಇವ್ರ ಹತ್ರ ಹೂವು ತಗೊಳ್ತಾರೆ.
ಸುಮಾರು ವರ್ಷದಿಂದ ಅವರೇ ಇವರೇ ಕೊಡೋದು
ಹ್ಞೂ
ಹಾಂ, ಇವರು ಲಕ್ಷ್ಮಕ್ಕ ಅವರು, ಈ ಕಡೆ ಇರೋರು ಬಾಲರಾಜ್ ಅವ್ರ ಅಕ್ಕ.
ಗೋವಿಂದಣ್ಣವ್ರಿಗೆ.
ಹ್ಞೂ ಹ್ಞೂ ಹ್ಞೂ. Okay okay sir, thank you.
Okay sir, thank you sir, thank you very much sir, bye.
ನೀವು ಹ್ಞೂ.
ಅಲ್ಲಿ ಅಲ್ಲಿ ಅವ್ರದ್ದು ಒಂದು ಅಮ್ಮ ನೋಡಿ ಮಾಡಿರೋದು, ಅಲ್ಲಿ ಅಮ್ಮ ಪಾರ್ವತಮ್ಮ ಅವ್ರು ಅಲ್ಲಿ ಮಾಡಿರೋದು ಒಂದು 40 ವರ್ಷ ಆಯ್ತಂತೆ. ಅಲ್ಲೊಂದು ಇದನ್ನ ನಾಗರಾವ್ದು ಇದ್ರದ್ದು ಸೃಷ್ಟಿ ಮಾಡ್ಸಿದ್ರು, ಅಪ್ಪಾಜಿ ಇದ್ದಾಗಲೇ ಮಾಡಿಸಿದಂತೆ.
ಓಕೆ.
ತೋರಿಸಿ.
ಅದನ್ನ ಪ್ರತಿ ವರ್ಷನೂ ಹೋಗಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಆ ಪೂಜೆನ ನಮ್ಮನ್ನು ಕರ್ಕೊಂಡೋದ್ರು.
ಹಾಂ ಹಾಂ ಹಾಂ.
ನಮ್ಮನ್ನು ಕರ್ಕೊಂಡೋಗಿ ಅದಕ್ಕೆ ನಾವು ಪೂಜೆ ಮಾಡ್ದೋ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರಿ, ಮಧ್ಯಾಹ್ನ ಅವ್ರ ಮನೇಲೆ ಊಟ.
ಹ್ಞೂ
ನಮ್ಮ ಮಿಸ್ಸಸ್ಸಿಗೆ ಬರ್ತಡೇಗೆ ವಿಶ್ ಮಾಡಿ.
ಹ್ಞೂ.
ಮೊನ್ನೆ ಇವತ್ತು ಇರಲಿಲ್ಲ, ಧರ್ಮಸ್ಥಳಕ್ಕೆ ಹೋಗಿದ್ದಾರೆ ನಿನ್ನೆ.
ಓಕೆ.
ಹಾಂ, ಇವತ್ತು ಕುಕ್ಕೆಗೆ ಹೋಗಿ ಬಿಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಗೋವಿಂದರಾಜ್.